ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಮೈಸೂರು ಯೂನಿವರ್ಸಿಟಿ PG admission ನಾಳೆಯಿಂದ CET ಶುರು ಆಗ್ತಾ ಇದೆ. ಸುಮಾರು ಜನ ಎಕ್ಸಾಮ್ ಹಿಂದಿನ ದಿನ 3 ದಿನನೂ ಲೈವ್ ಬನ್ನಿ, ಲೈವ್ ಬನ್ನಿ ಅಂತ ಕೇಳ್ಕೊತಾ ಇದ್ರಿ. ಆದರೆ 3 ದಿನನೂ ಲೈವ್ ಬರೋಕ್ಕಾಗೋದು ಕಷ್ಟ, ಸರಿನಾ? ಇವತ್ತು ಸಂಜೆ 7 ಗಂಟೆಗೆ ಲೈವ್ ಬರ್ತೀನಿ, ಸರಿನಾ? 3 ದಿನ ಎಕ್ಸಾಮ್ ಇರೋರು ಬಂದು ಜಾಯ್ನ್ ಆಗಿ, ಏನೇನು ಡೌಟ್ ಇದೆ, ಏನೇನು ಮಾತಾಡೋಣ, ಹೇಗೆ ಬರೀಬೇಕು ಎಲ್ಲನೂ ಲೈವಲ್ಲಿ ಮಾತಾಡೋಣ. ಸ್ಕ್ರೀನು ಇಷ್ಟು ದಿನ ಲೈವ್ ಮಾಡ್ಬೇಕಾದ್ರೆ ಅಡ್ಡ ಇಟ್ಕೊಂಡು ಇದೇ ಥರ ಮಾತಾಡ್ತಾ ಇದ್ದೆ. ಬಟ್ ಇವತ್ತು ಆಗ ಡೌಟ್, ಯಾಕಂದರೆ ಎರಡು ಮೊಬೈಲ್ ಇಲ್ಲ ನನ್ನ ಹತ್ರ ಇವಾಗ, ಸರಿನಾ? ಒಂದೇ ಮೊಬೈಲ್ ಇರೋದ್ರಿಂದ ಮಾಮೂಲಿ ಏನು ಪ್ರೊಫೈಲಲ್ಲಿ ಮಾತಾಡ್ತಾರಲ್ಲ, ಅದೇ ರೀತಿ ಲೈವಲ್ಲಿ ಮಾತಾಡೋಣ. ಏನು ತೊಂದರೆ ಇಲ್ಲ, ವಿಡಿಯೋ ಹೇಗೆ ಬಂದರೂ ಪರವಾಗಿಲ್ಲ, ನಿಮ್ಗೆ ವಿಷಯಗಳು ಮುಟ್ಟಿದ್ರೆ ಸಾಕು, ಆಯಿತಾ? ಅದಕ್ಕೋಸ್ಕರ ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ, ಒಂದು 10 ನಿಮಿಷ ಆ ಕಡೆ ಈ ಕಡೆ ಆಗ್ಬೋದು, ಮಾತಾಡೋಣ. ಏನೇನ್ರ ಬಗ್ಗೆ ಮಾತಾಡಬೇಕು ಅಂತ ಈಗಲೇ, ಯಾಕಂದರೆ ಅವಾಗ ಕಮೆಂಟ್ನ ಅಷ್ಟು ಓದೋಕ್ಕಾಗಲ್ಲ ಅನ್ಕೋತೀನಿ, ಯಾಕಂದರೆ ಒಂದೇ ಮೊಬೈಲ್ ಇರೋದ್ರಿಂದ. ಈ ವಿಡಿಯೋಗೆ ಏನೋ ಕಮೆಂಟ್ ಮಾಡಿರಿ ಏನೇನ್ರ ಬಗ್ಗೆ ಮಾತಾಡಬೇಕು ಅಂತ. ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ರೆಡಿ ಆಗ್ತೀನಿ. ಅದಾದಮೇಲೆ ಏನು 3 ದಿನ ಮಾಡೋಕ್ಕಾಗಲ್ಲ ನಾ, ಅದಕ್ಕೆ ನಾಳೆ ಒಂದಿನ ಮಾಡ್ತೀನಿ. ಎಲ್ಲರೂ ಆಗಲೇ ಆಲ್ the best ಹೇಳಿದ್ದೀನಿ, ಚೆನ್ನಾಗಿ ಬರೀರಿ ಎಲ್ಲ. ಇವತ್ತು ಸಂಜೆ 7 ಗಂಟೆಗೆ ಲೈವಲ್ಲಿ ಸಿಗೋಣ. ಬೇಗ ಮುಗಿಸೋಣ, ಆಯಿತಾ? ಜಾಸ್ತಿ ಹೊತ್ತು ಕೂಡ ಇಲ್ಲಿ ಮಾತಾಡೋಕ್ಕಾಗಲ್ಲ. ಎಲ್ಲ ಬೇಗ ಜಾಯ್ನ್ ಆಗಿ ಬೇಗ ಲೈವ್ನ ಮುಗಿಸೋಣ, ಸರಿನಾ? ಎಲ್ರಿಗೂ thank you. ಸಂಜೆ 7 ಗಂಟೆಗೆ ಸಿಗೋಣ.